ಸರದಿ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. exam ಟೈಮ್ ಅಲ್ಲಿ ನಮ್ಮ ಪೋಷಕರ ವರ್ತನೆ ಹೇಗಿರುತ್ತೆ, ಆ ವರ್ತನೆಯಿಂದ ಮಕ್ಕಳಲ್ಲಿ ಆಗುವಂತ ನೆಗೆಟಿವ್ ಅಥವಾ ಪಾಸಿಟಿವ್ ಏನೆಲ್ಲ ಬದಲಾವಣೆಗಳಾಗತ್ತೆ ಅಂತ ನೋಡೋಣ. ಈಗ ಚಿಕ್ಕ ಮಕ್ಳು exam ಬರೀತಿರ್ತಾರೆ, ದೊಡ್ಡ ಮಕ್ಳು exam ಬರೀತಿದ್ದಾರೆ. ಟೆಂತ್ ಅವರು ಪಿ ಯು ಸಿ ಅವ್ರಂತೂ ಹತ್ರ ಹೇಳುವಂಗೆ ಇಲ್ಲ, ಫುಲ್ ವರಿಯಲ್ಲಿರ್ತಾರೆ. ಓಕೆ, ಚಿಕ್ಕ ಮಕ್ಕಳ exam ಬಗ್ಗೆ ಅತಿಯಾದ ವರಿ ಮಾಡ್ಕೊಳ್ಳೋದ್ ಬೇಡ, ಅವ್ರು ಖುಷಿ ಖುಷಿಯಾಗಿ exam ಬರೆಯೋದಾಗ್ಲಿ ಅಂತ ನಾನು ಒಂದ್ ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ. ಈಗ exam ಟೈಮ್ ಅಲ್ಲಿ ನಾವು ಬಿಹೇವ್ ನಮ್ಮ ಬಿಹೇವ್ ಬಿಹೇವಿಯರ್ ಹೇಗಿರುತ್ತೆ, exam ಟೈಮ್ ಅಲ್ಲಿ ನಮ್ಮ ಬಿಹೇವಿಯರ್ ಹೇಗಿರುತ್ತೆ ಅಂತ ನೋಡೋಣ. ಇವಾಗ ಏನೇನೆಲ್ಲ ಮಕ್ಳನ್ನ ಕಂಟ್ರೋಲ್ ಮಾಡಕ್ ಹೋಗ್ತೀವಿ, ಆ ಟೈಮಲ್ಲಿ ಮಕ್ಳು ಹೆಂಗ್ ರಿಯಾಕ್ಟ್ ಮಾಡ್ತಾರೆ, ಸೊ ಇದರಿಂದ ಏನ್ ರಿಸಲ್ಟ್ ಪಾಸಿಟಿವ್ ಆಗುತ್ತಾ ಅಥವಾ ಪ್ಲಸ್ ಆರ್ ಮೈನಸ್, ಇದ್ರ ಬಗ್ಗೆ ಇವಾಗ ಕ್ಲಿಯರ್ ಆಗಿ ನೋಡೋಣ. ಮೊದ್ಲಿಗೆ ಪೋಷಕರ ಕೆಲವು ಮಾತುಗಳನ್ನ ಹೇಳ, ಅಂದ್ರೆ ಒಂದು ನಾರ್ಮಲ್ ಪೋಷಕರ ವರ್ತನೆ ಇದು. ಇದು ಆ ಸ್ವಲ್ಪ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತಾರಲ್ಲ, ಆ ಕಡೆ ತೀರಾ ಬಡವರು ಅಲ್ಲ, ಈ ಕಡೆ ಶ್ರೀಮಂತರು ಅಲ್ಲದ ಒಂದು ಮಧ್ಯಮ ವರ್ಗ ಇರುತ್ತಲ್ಲ, ಅವ್ರು ಯಾವಾಗ್ಲೂ ಸಫರ್ ಮಾಡ್ತಿರ್ತಾರೆ. ಬಡವರಾದ್ರೆ ಅದಕ್ಕೆ ಅಡ್ಜಸ್ಟ್ ಆಗೋದನ್ನ ಕಲ್ತಿರ್ತಾರೆ, ಏನೋ ಬಿಡಿ ನಮ್ ಮಕ್ಳು ಓದ್ಕೊಂತಾರೆ, ದೇವ್ರು ನೋಡ್ದಂಗ ಆಗುತ್ತೆ ಅಂತ ಅವ್ರು ತಣ್ಣಗಿರ್ತಾರೆ. ಇನ್ ಶ್ರೀಮಂತರು, ಅಯ್ಯೋ ನನ್ ಮಾಡಿದ ಆಸ್ತಿ ಇದೆಯಪ್ಪ, ನನ್ ಮಗ ನೋಡ್ಕೊಂಡ್ರೆ ಸಾಕು, ಏನು ಓದಿ ಏನೋ ಏನೋ ಮಾಡ್ತೀನಿ ಬಿಡು, ಸೀಟಾ ಪೇಮೆಂಟ್ ಸೀಟಲ್ಲಿ ಕೊಡಿಸ್ತೀನಿ ಓದಿಸ್ತೀನಿ ಅಂತ ಅವ್ರದ್ದೊಂಥರ ಆಗುತ್ತೆ. ಆದ್ರೆ ಈ ಮಧ್ಯಮ ವರ್ಗ ಇದೆಯಲ್ಲ, ಅವ್ರು ಯಾವಾಗ್ಲೂ ಚಿಂತೆ ಮಾಡ್ತಾರೆ, ಆರಕ್ಕೆ ಏರಲ್ಲ ಮೂರಕ್ಕೆ ಇಡಿಯಲ್ಲ, ಮಧ್ಯದಲ್ಲೇ ಅವರು ಟೆನ್ಷನ್ ಅಲ್ಲೇ ಕಳೆದ್ ಬಿಡ್ತಾರೆ. ಇದು ಪ್ರತಿ ಒಂದು ಮನೆಯ ಸಮಸ್ಯೆ ಆಗಿರುತ್ತೆ. ಸೊ ಇವ್ರು ಹೇಗಿರ್ತಾರೆ ಹೇಳ, ಎರಡು ತರ ಕೆಟಗರಿ ಮಾಡೋಣ. ಒಂದು, ಫ್ರೀಯಾಗಿ ಮಕ್ಕಳನ್ನ ಬಿಟ್ಬಿಡೋದು exam ಟೈಮಲ್ಲಿ ಕೂಡ. ಅಯ್ಯೋ ನಾನ್ ಹೇಳಿದ್ ಮಾತ್ ಕೇಳಲ್ಲಪ್ಪ ಅವನು, ಏನಾದ್ರೂ ಮಾಡ್ಕೊಳ್ಳಿ ಬಿಟ್ಬಿಟ್ಟಿದೀನಿ ಅಂತ ಫ್ರೀ ಬಿಡೋದು, ಅದ್ರ ರಿಸಲ್ಟ್ ಕೂಡ ಝೀರೋ ಆಗುತ್ತೆ. ಇನ್ ಕೆಲವ್ರ ಮನೆಯಲ್ಲಿ ಇಷ್ಟು ದಿನ ಫ್ರೀ ಬಿಟ್ಟು ಈಗ ಕಂಟ್ರೋಲ್ ಮಾಡಕ್ ಹೋಗೋದು, ಏ ಯಾವ ರೀತಿ ಕಂಟ್ರೋಲ್ ಮಾಡ್ತಾರೆ ಅಂತ ನೋಡೋಣ. ಮೊದ್ಲಿಗೆ ಒಂದ್ ವರ್ಷ ಇಡೀ ಮಕ್ಳು ಟಿವಿ ನೋಡ್ಕೊಂತ, ಫ್ರೆಂಡ್ಸ್ ಹತ್ರ ಮಾತಾಡ್ಕೊಂತ, ಹಾಗೆ ಆಟ ಪಾಠ ಮಾಡ್ಕೊಂತ, ಟ್ಯೂಷನ್ ಹೋಗ್ತಾ ಹಂಗೋ ಕಳೆದ್ಬಿಟ್ಟಿರ್ತಾರೆ. ಅಂದ್ರೆ ತುಂಬಾ ಟೈಮ್ ವೇಸ್ಟ್ ಮಾಡಿರ್ತಾರೆ. ಆದ್ರೆ ಈಗ exam ಬಂದ ತಕ್ಷಣ ನಾವು ಏನ್ ಮಾಡ್ತೀವಿ ಗೊತ್ತಾ? ಟಿವಿ ಬಂತ್, ಮೊಬೈಲ್ ಬಂತ್, ಫ್ರೆಂಡ್ಸ್ ಜೊತೆ ಮಾತಾಡ್ಬೇಡ, ಆಟಕ್ ಹೋಗ್ಬೇಡ, ಓದು ಓದು ಓದು. ಕರೆಕ್ಟಾ? ಇದ್ ನೀವು ಖಂಡಿತ ಈ ತಪ್ಪು ಮಾಡ್ತಾ ಇದ್ದೀರಲ್ವಾ? ಇಲ್ಲೊಂದ್ ಮಿಸ್ಟೇಕ್ ಮಾಡ್ತೀವಿ ಆಯ್ತಾ? ಎಲ್ಲ stop, cable connect, mobile recharge ಎಲ್ಲ ಕನೆಕ್ಟ್ ಮಾಡ್ಬಿಡು, ಎಲ್ಲ ಸ್ಟಾಪ್ ಮಾಡ್ಬಿಟ್ಟು ಓದ್ ಓದು ಅನ್ನೋದು. ಅದ್ರಿಂದ ಏನಾಗುತ್ತೆ ಅಂತ ಹೇಳ್ತೀನಿ ನೋಡಿ, ನೆಕ್ಸ್ಟ್ ಕೊನೆ ತನಕ ನೋಡೋದ್ ಮರಿಬೇಡಿ. ಸೆಕೆಂಡ್, ಓಕೆ, ಇನ್ನೊಂದೇನ್ ಎಣ್ಣೆ ಏನ್ ಮಾಡ್ತೀವಿ ಗೊತ್ತಾ? ಮಕ್ಳನ್ನ ಕೆಲವು ಮಾತುಗಳಿಂದ ಚುಚ್ಚಿ ಚುಚ್ಚಿ ಮಾತಾಡೋದು. ಅದು ಟಿವಿ ಬಂದಾಗಿದ್ದಾಯ್ತಲ್ಲ. ಈಗ ಎರಡನೇ ಪಾಯಿಂಟ್ ಬರ್ತೀನಿ. ನೋಡಲ್ಲಿ, ನಿನಗೆ exam ಬಂತು, ಮಲ್ಕೊಂಡೇ ಇದೆಯಾ ಇನ್ನು, ಅಲ್ಲಿ ಪಕ್ಕದ ಮನೆ ಮಕ್ಳು ಎಲ್ಲ ಓದ್ತಿದ್ದಾರೆ ಮಾಡ್ತಿದ್ದಾರೆ, ನೀನ್ ಹಿಂಗೆ ಮಲ್ಗೆ ಇರು, ಈ ಸರಿ ಫೇಲ್ ಆಗ್ತೀಯ ನೋಡು ಅಂತೇಳಿ ಬೆಳಿಗ್ಗಿನ ಸುಪ್ರಭಾತ ಶುರು ಮಾಡೋದು. ಓಕೆನಾ? ಇನ್ನೊಂದೇನು ಅಂತಂದ್ರೆ, ಊಟ ಕೂತಾಗ್ಲೋ ಅಥವಾ ಮಗು ಏನೋ ಕೂತ್ಕೊಂಡಿದ್ದಾಗ ಊಟ ಮಾಡು, ತಿನ್ನು, ಮಲ್ಕೋ, ಪರೀಕ್ಷೆ ಬಗ್ಗೆ ಚಿಂತೆ ಇಲ್ಲ, ನಾನ್ ಓದ್ತೀನಿ, ನಾನ್ exam ಬರಿತೀನಿ, ಆಯ್ತಾ, ನೀನೇನು ಮಾಡ್ಬೇಡ, ಹಿಂಗೆ ಊಟ ಮಾಡು, ತಿಂಡಿ ತಿನ್ನು, ಮಲ್ಕೋ, ಎಕ್ಸಾಮ್ಗೆ ಹೋಗು, ಆಯ್ತಾ? ಈ ತರ ಬೈಗಳದ ಮಾತುಗಳು. ಇನ್ನು ಕೆಲವ್ರ ಮನೆಯಲ್ಲಿ ಎಷ್ಟು ಲಕ್ಷ ಲಕ್ಷ ಫೀಸ್ ಕಟ್ಟಿದೀನಿ, ಈ ಸರಿ ನೀನ್ ಏನ್ ಮಾಡ್ತೀಯೋ ಅದು ನನ್ನ ಕಷ್ಟಕ್ಕೆ ಫಲಕ್ಕೆ ಆ ಪ್ರತಿಫಲನೆ ಕೊಡ್ತೀಯ ಇಲ್ವೋ ಅಂತ ಹೇಳಿ ಆ ಅಮೌಂಟಿನ ವಿಷಯವನ್ನ ಮಕ್ಳ ಮುಂದೆ ಹೇಳಿ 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 ಅದೊಂಥರ ಚುಚ್ಚು ಮಾತು. ಹಾ, ಇನ್ ಕೆಲವ್ರ ಮನೇಲಿ ನೋಡ್ಬೇಕು. ಈಗ ಆ ದುಡ್ಡಿನ ವಿಷಯ ಆಯ್ತು, ಮಕ್ಕಳಿಗೆ ಇನ್ನೊಂದ್ ಮಗುವಿನ ಬಗ್ಗೆ ಕಂಪೇರ್ ಮಾಡೋದು ಆಯ್ತು. ಈಗ ಸ್ಪೆಷಲ್ ಇದು ನನ್ನ ಮರ್ಯಾದೆ ಪ್ರಶ್ನೆ, ನನ್ನ ಮರ್ಯಾದೆ ಪ್ರಶ್ನೆ ಅಪ್ಪ, ಮರ್ಯಾದೆನ ಉಳಿಸು, ಎಲ್ಲರ ಮುಂದೆ ಮರ್ಯಾದೆ ತೆಗಿಬೇಡ, ಆ ಈ ಸರಿ ಪಾಸ್ ಆಗಿ ತೋರ್ಸು, ಎಲ್ಲರ ಹತ್ರ ಹೇಳ್ಕೊಂಡ್ ಬಂದಿದ್ದೀನಿ ನನ್ ಮಗ ಚೆನ್ನಾಗಿ ಓದ್ತಾನೆ, ನನ್ ಮಗಳು ಚೆನ್ನಾಗ್ ಓದ್ತಾಳೆ ಅಂತ, ಮುಖ ತಗೊಂಡ್ ತಿರ್ಗೋದಕ್ಕಾಗಲ್ಲ, ದಯವಿಟ್ಟು ಓದಪ್ಪ ಓದು ಅಂತ ಇದು ಒಂಥರ ರಿಕ್ವೆಸ್ಟ್, ಆಯ್ತಾ? ಹಾಗೆ ಇನ್ನೊಂದ್ ಕೆಟಗರಿ ಜನ ಇದ್ದಾರೆ, ಇನ್ನೊಂದ್ ಕೆಟಗರಿ ಪೋಷಕರು ಹೇಗಂದ್ರೆ, ಏನ್ ಮಾಡ್ತೇ ಗೊತ್ತಿಲ್ಲಪ್ಪ, ಚೆನ್ನಾಗ್ marks ತೆಗಿ, ನನಗದ್ ಏನ್ ಕೇಳ್ತೀಯ ನಾನು ನಿಂಗ್ ಕೊಡಿಸ್ತೀನಿ, exam ಒಂದ್ ಪಾಸ್ ಆಗ್ಬಿಡು, ನೀನ್ ಏನ್ ಕೇಳ್ತೀಯೋ ಅದನ್ ಕೊಡ್ತೀನಿ ಅಂತ ಆಮಿಷ ಒಡ್ಡು ಅಂತ ಒಂದಿಷ್ಟು ಜನ ಪೋಷಕರು. ಅಷ್ಟಕ್ಕೆ ಮುಗೀತಾ? ಇನ್ ಕೆಲವ್ರು ಇದ್ದಾರೆ, ಈ ತರ marks ತೆಗೆದ್ರೆ ನಿಂಗೆ ಯಾವ ಕಾಲೇಜಲ್ಲಿ ಸೀಟ್ ಸಿಗತ್ತೆ, ಎಲ್ಲೂ ಕಾಲೇಜಲ್ಲಿ ಸೀಟ್ ಸಿಗಲ್ಲ, ಆಮೇಲೆ ಏನ್ ಮಾಡು, ನನ್ ಜೊತೆಗೆ ನನ್ ಜೊತೆಗೆ ಕೆಲ್ಸಕ್ ಬಂದ್ಬಿಡು, ಕೆಲ್ಸಕ್ ಸೇರ್ಸ್ಕೊಂತೀನಿ, ಇನ್ನೆಲ್ಲೂ ಸೀಟ್ ಸಿಗಲ್ಲ, ನಿನ್ನನ್ ಓದ್ಸಕ್ ಆಗಲ್ಲ, ಹಿಂಗೆ ಮಾಡ್ತಾ ಇದ್ರು ಫೇಲ್ ಆಗ್ತೀಯ ನೋಡು, ಬಂದ್ಬಿಡು ನನ್ ಜೊತೆ ಕೆಲ್ಸಕ್ಕೆ, ಕರ್ಕೊಂಡ್ ಹೋಗ್ಬಿಡ್ತೀನಿ ಅಂತ ಹೇಳಿ ಆ ತರ ಮಾತುಗಳು. ಮೂರೊತ್ತು ಫ್ರೆಂಡ್ಸ್ ಜೊತೆ ತಿರುಗ್ತಾ ಇರು, ಓದ್ಬೇಡ ಬರಿಬೇಡ, ಫೇಲ್ ಆಗ್ತೀಯಾ ಫೇಲ್ ಆಗ್ತೀಯಾ ಫೇಲ್ ಆಗ್ತೀಯಾ ಅಂತ ಹೇಳಿ ಈ ಒಂದು ಟೆಂತ್ ಅಲ್ಲಿರೋ ಸ್ಟೇಜ್ ಅಲ್ಲಿರೋ ಮಕ್ಳಿಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಂತೂ ಖಂಡಿತ ಈ ಬೈಗಳದ ಮಾತುಗಳನ್ನ ಅವ್ರ ಮನೆಯಲ್ಲಿ ಕೇಳದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇನ್ನ ಸ್ವಲ್ಪ ಒಂದ್ ಹೈ ಲೆವೆಲ್ ಎಲ್ಲ ಸ್ವಲ್ಪ ತಗೊಂಡ್ರೆ ಆ ಪೋಷಕರದು ಬೈಗಳ ಲೆವೆಲ್ ಸ್ವಲ್ಪ ಚೇಂಜ್ ಇರಬಹುದು. ಯಾವ ತರ ಇರುತ್ತೆ ಅಂದ್ರೆ, ಅಲ್ಲಿ ಕೂಡ ಅಷ್ಟೇನೆ ಓದು ಓದು ಅಂತ ಹೇಳ್ತಿರ್ತಾರೆ, ಆದ್ರೆ ಸ್ವಲ್ಪ ಆ ಕೆಲವು ಸ್ವಲ್ಪ ವರ್ಡ್ ಗಳನ್ನ ಬೇರೆ ಯೂಸ್ ಮಾಡ್ತಿರ್ಬಹುದು, ಆಯ್ತಾ? ಒಳ್ಳೆ marks ತಗೋ, ನೆಕ್ಸ್ಟ್ ನೀನ್ ಏನ್ ಯಾವ್ದು ಯಾವ ಕಾಲೇಜ್ ಅಲ್ಲಿ ಸೀಟ್ ಸಿಗುತ್ತೋ ಅಲ್ಲೇ ಓದಿಸ್ತೀವಿ, ಸ್ವಲ್ಪ ಸ್ಟ್ಯಾಂಡರ್ಡ್ ಕಾಲೇಜ್ ನೋಡಿದೀನಿ, ಚೆನ್ನಾಗ್ marks ತಗೋ ಅಂತ ಗಂಭೀರವಾಗಿ ಹೇಳೋ ಪೇರೆಂಟ್ಸ್ಗಳು. ನನ್ನ ಫ್ರೆಂಡ್ಸ್ ಮಕ್ಳೆಲ್ಲ ಇಂಜಿನಿಯರ್ ಡಾಕ್ಟರ್ಸ್ ಗಳೇ ಆಗಿದ್ದಾರೆ, ನೀನು ಕೂಡ ಚೆನ್ನಾಗಿ marks ತೆಗಿಬೇಕು, ನೆನ್ಪಲ್ಲಿ ಇಟ್ಕೋ ಅಂತ ಹೇಳಿ ಸ್ವಲ್ಪ ಸೀರಿಯಸ್ ಆಗಿ ಬೈತಾ ಇರ್ತಾರೆ.
ಇನ್ ಕೆಲವ್ರ ಮನೆಯಲ್ಲಿ ನೋಡ್ಬೇಕು, ಮಜಾ ಇರುತ್ತೆ. ಮಕ್ಳು ಚೆನ್ನಾಗ್ marks ತೆಗ್ದು ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡಿದ್ರೆ ಹೇಳೋದು ಅವರಪ್ಪ, ಹ್ಮ್ ನೋಡು ನನ್ ಮಗ ಚೆನ್ನಾಗ್ ಮಾಡ್ತಿದ್ದಾನೆ, ನನ್ ಮಗಳು ಚೆನ್ನಾಗ್ ಮಾಡ್ತಿದ್ದಾಳೆ ಅಂತ ತುಂಬಾ ಜೋಶಲ್ಲಿ ಹೇಳ್ತಾರೆ. ಅದೇ ಆ ಮಗು ಏನಾದ್ರೂ ಕೆಟ್ಟದ್ ಮಾಡಿದ್ರೆ ಅಥವಾ ಈ ಆ ಟೈಮಲ್ಲಿ ಆ ಮಗು ಏನಾದ್ರೂ ಚೆನ್ನಾಗ್ ಸ್ಕೋರ್ ಮಾಡಿಲ್ಲ ಅಂದಾಗ, ಆ ಮಗು ಆ ವಿದ್ಯಾರ್ಥಿ ಏನಾದ್ರು ಸ್ಕೋರ್ ಮಾಡಿಲ್ಲ ಅಂದ್ರೆ ಅವ್ರ ಅಮ್ಮನ್ ಮೇಲೆ, ಆ ಹೆಂಡತಿ ಮೇಲೆ ಹಾಕೋದು, ಅಂದ್ರೆ ತಾಯಿ ಮೇಲೆ ಹಾಕೋದು. ನೋಡು ನಿನ್ನ ಮುದ್ದಿಂದ ನನ್ ಹೀಗಾಗಿರೋದು, ಆ ಏನ್ ಮಾಡ್ತೀಯ ನೋಡು, ಎಷ್ಟು ಕೆಟ್ ಕೆಟ್ಟ ಹೋಗಿದ್ದಾನೆ, ಎಲ್ಲ ನೀನ್ ಕಲ್ಸ್ ಮುದ್ದು ನಿನ್ನ ಮುದ್ದಿನಿಂದ ಆಗಿರೋದು ಅಂದ್ಬಿಟ್ಟು ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡೋದು. ಸೊ ಇದೆಲ್ಲವೂ ಈ ಪರೀಕ್ಷಾ ಸಮಯದಲ್ಲಿ ಇನ್ನು ಜಾಸ್ತಿ ಆಗ್ತಾ ಇರುತ್ತೆ. ಇದು ಯಾಕೆ, ಇದು ಈ ವರ್ಡ್ಗಳೆಲ್ಲ ಅಗತ್ಯತೆ ಇದೆಯಾ ಮಕ್ಕಳಿಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ದಯವಿಟ್ಟು ಪೋಷಕರೇ, ನಾವು ಮಾಡುವಂತ ತಪ್ಪು ಇದೇನೆ ಆಯ್ತಾ. exam ಅನ್ನೋ ಒಂದು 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 ವರ್ಡ್ ಅನ್ನ ಇಟ್ಕೊಂಡು ನಾವು ಮಕ್ಕಳನ್ನ ಅತಿಯಾಗಿ ಚುಚ್ಚಿ ಮಾತಾಡ್ತಾ ಇರ್ತೀವಿ. ಇದ್ರಲ್ಲಿ ನಮ್ ತಪ್ಪೇನು ಇಲ್ವಾ? ಒಮ್ಮೆ ಪ್ರಶ್ನೆ ಮಾಡ್ಕೊಳ್ಳಿ. ಇದನ್ನ ಕೆಲವು ಪೇರೆಂಟ್ಸ್ ಗಳು ನಿಜವಾಗ್ಲೂ ಒಪ್ಲಿಕ್ಕೆ ರೆಡಿ ಇಲ್ಲ. ಏ ಮೇಡಮ್ ಬಿಡಿ ಮೇಡಮ್, ಅವ್ರಿಗೆ ಹಂಗ ಹೇಳಿದ್ರೇನೆ ಬುದ್ಧಿ ಬರೋದು ಅಂತಾನೂ ಕೆಲವ್ರು ಇರ್ಬಹುದು. ಇನ್ ಕೆಲವರು ಆ ಇಲ್ಲ ನಾನ್ ಮಾಡ್ತಿರೋ ತಪ್ಪು ಅನ್ಸ್ತಿದೆ ಅಂತಾನೂ ಇರ್ಬಹುದು. ಆ ಸಂದರ್ಭದಲ್ಲಿ ನಾನು ಆತರ ಮಾತಾಡ್ತೀನಿ ಅಂತಾನೂ ಇರ್ಬಹುದು. ಒಟ್ನಲ್ಲಿ ಆಗಿರೋ ತಪ್ಪನ್ನ ಬಿಟ್ಟು ಬಿಡೋಣ. ಈಗ ಏನ್ ಮಾಡ್ಬಹುದು ಅದ್ರ ಬಗ್ಗೆ ಮಾತಾಡೋಣ. ಮೊದ್ಲಿಗೆ ನಾವ್ ಎಲ್ಲಿ ಎಡವಿದೆ ಅಂತ ಹೇಳ್ತೀನಿ ಕೇಳಿ. ಒಂದು ವರ್ಷ ಆ ಹುಡುಗನ ಆ ಒಂದು ಗ್ರೋತ್ ಹೇಗಾಗ್ತಿದೆ ಅನ್ನೋದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಂಡಿರಲ್ಲ. ನಮ್ಮ ಕೆಲ್ಸದಲ್ಲೇ ನಾವು ಬ್ಯುಸಿ ಆಗಿರ್ತೀವಿ. ಅವನು ಫಸ್ಟ್ ಸ್ಕೂಲಿಗೆ ಸೇರ್ಸ್ದಾಗಿಂದ ಅವರಿಗೆ ಒಂದಿಷ್ಟು ಟೈಮ್ ಕೊಟ್ಟು ಅವ್ರ ಕಡೆ ಗಮನ ಕೊಟ್ಟು ಅವ್ರು ಯಾವ್ದ್ರಲ್ಲಿ ಸಬ್ಜೆಕ್ಟ್ ಅಲ್ಲಿ ವೀಕ್ ಇದ್ದಾರೆ ಅಥವಾ ಯಾವ್ದ್ರಲ್ಲಿ ಕಡಿಮೆ ಇದ್ದಾರೆ, ಅವ್ನಿಗೆ ಏನ್ ಆಗ್ತಿದೆ ಅಂತ ಅವ್ರ ಹುಡುಗನ ಹತ್ರ ಕೂತ್ಕೊಂಡು ಮಾತಾಡಿರೋದು ಇಲ್ಲ, ಸ್ಕೂಲ್ಗೆ ಹೋಗಿ ಜಾಸ್ತಿ ಅದ್ರ ಬಗ್ಗೆ ವಿಚಾರಿಸೂ ಇರೋದಿಲ್ಲ, ಅಥವಾ ಟೀಚರ್ಸ್ ಬಗ್ಗೆ ಏನಾದ್ರೂ ಇಂಪ್ರೂವ್ ಮಾಡಬಹುದಾ ಅಂತ ಹೇಳಿ ರಿಕ್ವೆಸ್ಟ್ ಕೂಡ ಮಾಡಿರಲ್ಲ ಆಯ್ತಾ. ಏನನ್ನು ಮಾಡದೆ ಕೊನೆಯ ಹಂತದಲ್ಲಿ ತುಂಬಾ ಟೆನ್ಷನ್ ಮಾಡ್ಕೊಳ್ಳೋ ಪೇರೆಂಟ್ಸ್ ಇರ್ತಾರೆ. ಸೊ ಇದು ನಮ್ಮ ತಪ್ಪು ಆಯ್ತಾ. ಮೊದ್ಲಿಗೆನೆ ಅಲರ್ಟ್ ಆಗಿಲ್ದೇ ಇರೋದು ನಮ್ಮ ತಪ್ಪಾಗುತ್ತೆ. ಮೊದ್ಲಿಗೆಲ್ಲ ಕೊಟ್ಬಿಡೋದು. ಒಂದ್ ವರ್ಷದಿಂದ ಅವ್ನ್ ಟಿವಿ ನೋಡ್ಕೊಂಡಿರ್ತಾನೆ, ಎರಡ್ ಮೂರ್ ತಾಸು ಮೊಬೈಲ್ ಅಲ್ಲೇ ಇರ್ತಾನೆ, ಫ್ರೆಂಡ್ಸ್ ಜೊತೆ ಸುತ್ತಾಡ್ತಾ ಇರ್ತಾನೆ, ಎಲ್ಲವೂ ಅವ್ನ ಇಷ್ಟದಂಗೆ ಮಾತಾಡ್ತವೆ ಮಕ್ಳು. ಆದ್ರೆ ಪರೀಕ್ಷೆ ಬಂದ ತಕ್ಷಣ ಎಲ್ಲದನ್ನು ಕಟ್ಟಿ ಮೂಟೆ ಕಟ್ಟಿ ಮೇಲ್ ಹಾಕ್ಬಿಡೋದು, ಓದುವಂತ ಪುಸ್ತಕದ ಮೂಟೆಯನ್ನ ಮುಂದೆ ಇಡುವಂತದ್ದು. ಇದು ಎಷ್ಟರ ಮಟ್ಟಿಗೆ ಅದು ಅವರ ತಲೆಗೆ ಹೋಗುತ್ತೆ ನೀವೇ ಹೇಳಿ. ಯುದ್ಧ ಕಾಲ ಶಸ್ತ್ರಾಸ್ತ್ರ ಪ್ರಯೋಗ ಎಲ್ಲಿ ಯುದ್ಧನ ಗೆಲ್ಲೋದಕ್ಕಾಗತ್ತಾ? ಖಂಡಿತ ಇಲ್ಲ. ಯುದ್ಧದ ಆರಂಭದ ಮೊದ್ಲೇ ರೆಡಿ ಇರ್ಬೇಕು ಮಕ್ಳು. ಆ ತರ ಪ್ರಿಪೇರ್ ಮಾಡ್ಬೇಕಾಗಿರೋದು ನಾವು ಪೋಷಕರು. ಅವ್ರ ಮುಂದೆನೇ ಬಿಗ್ ಬಾಸ್ ನೋಡ್ಕೊಂಡ್ ಕೂತಿರ್ತೀವಿ, ಅವ್ರ ಮುಂದೆನೇ ರಿಯಾಲಿಟಿ ಶೋ ನೋಡ್ಕೊಂಡ್ ಕೂತ್ಕೊಂಡು ಆಮೇಲೆ ಫೈನಲ್ ಆಗಿ ಆ ಓದಪ್ಪ ಓದು ಅಂದ್ರೆ ಆಗೋದಿಲ್ಲ. ಈ ತಪ್ಪನ್ನ ಇನ್ ಮುಂದಿನ ವರ್ಷ ಅಂತೂ ಮಾಡ್ಬೇಡಿ, ಈ ವರ್ಷ ಆಗ್ ಹೋಗಿದೆ, ಬಿಟ್ಟು ಬಿಡೋಣ, ಓಕೆನಾ? ಪ್ರತಿ ಸರಿ ಪೇರೆಂಟ್ಸ್ ಮೀಟಿಂಗ್ ಇರ್ತಾರೆ. ಎಷ್ಟು ಪೇರೆಂಟ್ಸ್ ಮೀಟಿಂಗಿಗೆ ಫಾದರ್ ಅಂಡ್ ಮದರ್ ಇಬ್ರು ಹೋಗಿ ಅಟೆಂಡ್ ಆಗಿ ಮಗುವಿನ ಒಂದು ಕನ್ಸರ್ನ್ ತೋರ್ಸಿದಿರೋ ನನಗೆ ಗೊತ್ತಿಲ್ಲ. ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಈ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹ್ಮ್ ಒಂದ್ students ನನಗೆ ಗೊತ್ತಿರೋರು, ಅವನೇನಾಗ್ತಾನೆ ಒಂದ್ ಕೆಲವು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗ್ತಾನೆ. ನಾನ್ ತಗೊಳ್ಳೋ ಸಬ್ಜೆಕ್ಟ್ಗೆ ಅವರು ಕೊನೆಯದಲ್ಲಿ ಇನ್ ಒಂದ್ ಹದಿನೈದು ದಿವಸ ಇರುತ್ತೆ ಎಕ್ಸಾಮ್ಗೆ, ಒಂದು ಅಟೆಂಪ್ಟ್ ಅಲ್ಲಿ ಫೇಲ್ ಆಗಿರ್ತಾನೆ. ಕೊನೆ ಅಟೆಂಪ್ಟ್ ಇನ್ ಒಂದ್ ಅಟೆಂಪ್ಟ್ ಇದು ಒಂದ್ಸರಿ ಪಾಸ್ ಮಾಡ್ಕೊಳ್ಳೋದಕ್ಕೆ ಹೇಗಾದ್ರೂ ಮೇಡಮ್ ಫಿಫ್ಟೀನ್ ಡೇಸ್ ಇದೆ ಇನ್ನು, ಒಂದ್ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. ಸೊ ನಾನು ಒಂದು ಆ ಟೈಮಿಗೆ ನನ್ಗೆ ಲೀವ್ ಇತ್ತು, ಆ ಟೈಮಲ್ಲಿ ನಾನು ಆ ಸಬ್ಜೆಕ್ಟ್ ಅನ್ನ ಹೇಳ್ಕೊಡ್ತೀನಿ. ಒಂದು ವರ್ಷದ ಸಬ್ಜೆಕ್ಟ್ ಅನ್ನ ಕೇವಲ ಹದಿನೈದು ದಿವಸದಲ್ಲಿ ಹೇಳ್ಕೊಟ್ಟು ತ್ರೀ ತ್ರೀ ಅವರ್ಸ್ ಅನ್ನ ಸ್ಪೆಂಡ್ ಮಾಡಿ, ನನ್ನ ಟೈಮ್ ಅನ್ನ ಮೂರ್ ಮೂರ್ ಅವರ್ ಸ್ಪೆಂಡ್ ಮಾಡಿ, ಎಷ್ಟ್ರ ಮಟ್ಟಿಗೆ ಆ ಹುಡುಗ ವೀಕ್ ಇದ್ದ ಅಂತ ಹೇಳಿದ್ರೆ ಅವನಿಗೆ ಆ ವಿಷಯ ಆ ವಿಷಯದಲ್ಲಿ ಒಂದೇ ಒಂದು ಆನ್ಸರ್ ಕೇಳಿದ್ರು ಕೂಡ ಅವನಿಗೆ ಬರ್ತಿರ್ಲಿಲ್ಲ. ಅವನ ಹತ್ರ ನೋಟ್ಸ್ ಇಲ್ಲ, ಟೆಕ್ಸ್ಟ್ ಬುಕ್ ನ್ಯಾಯವಾಗಿಲ್ಲ, ಯಾವ್ದೋ ಒಂದು ಗೈಡ್ ಇಟ್ಕೊಂಡಿದ್ದ. ಆ ಪಾಠದಲ್ಲಿನ ಒಂದು ಒಂದ್ ಅಂಶ ಕೂಡ ಅವನಿಗೆ ಬರ್ತಿರ್ಲಿಲ್ಲ. ಇಡೀ ವರ್ಷ ಅವ್ನು ಸ್ಕೂಲ್ಗೆ ಹೋಗಿದ್ದಾನೆ. school ಹೋಗೋದ್ರ ಜೊತೆಗೆ ಟ್ಯೂಷನ್ ಕೂಡ ಹೋಗಿದ್ದಾನೆ, ಕಳ್ಸಿದ್ದಾರೆ. ಟ್ಯೂಷನ್ ಹೋಗಿದ್ದಾನೆ, ಮನೆಗ್ ಬಂದಿದ್ದಾನೆ. ಆ ಪೇರೆಂಟ್ಸ್ ಏನ್ ಮಾಡಿದಾರೆ, ಅದ್ರ ಕಡೆ ಗಮನನೇ ಕೊಟ್ಟಿಲ್ಲ. ನನ್ ಪೇರೆಂಟ್ಸ್ ಮೀಟಿಂಗ್ ಹೋಗಿಲ್ಲ, ಅವ್ನ್ school ರೆಗ್ಯುಲರ್ ಆಗಿ ಹೋಗ್ತಾನೆ ವಿಚಾರಿಸಿಲ್ಲ, ಅವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ರು. ಕೊನೆಯ ಹಂತದಲ್ಲಿ ಫೇಲ್ ಆದಾಗ ಅವ್ರಿಗೆ ಏನಾಗಿದೆ, ಬಿ ಪಿ ಜಾಸ್ತಿ ಆಗಿದೆ. ಓಕೆನಾ? ಆಮೇಲೆ ಈ ತರ ಕರ್ಕೊಂಡ್ ಬಂದು ಹೇಳ್ಕೊಡಿ ಅಂತ ಅಂದಿದ್ದಾರೆ. ನಾನ್ ನನಗ್ ಗೊತ್ತಿರೋ ಟೆಕ್ನಿಕ್ ಎಲ್ಲ ಯೂಸ್ ಮಾಡಿ ಅವ್ರಿಗೆ ಆ ವಿಷಯದಲ್ಲಿ ಪಾಸ್ ಆದ, ಆಯ್ತಾ? ಹೇಗೋ ಅವನು ಪಾಸ್ ಆದ. ಅದನ್ನೇ ನಾನ್ ನಿಮ್ಗೆ ಹೇಳ್ತಿರೋದು, ಕೊನೆ ಹಂತದಲ್ಲಿ ಇಷ್ಟೊಂದು ಎಚ್ಚೆತ್ಕೊಂಡ್ರೆ ಏನು ಪ್ರಯೋಜನ ಆಗೋದಿಲ್ಲ, ಆಯ್ತಾ? ಈ ಹಂತವನ್ನ ನಾವೆಲ್ಲರೂ ದಾಟ್ ಬಂದಿರ್ತೀವಿ ಪೇರೆಂಟ್ಸ್ಗಳು, ನಾವು ಕೂಡ exam ತಗೊಂಡಿರ್ತೀವಿ. ಆ ಟೈಮಲ್ಲಿ ನಮಗೂ ಟೆನ್ಷನ್ಗಳಾಗಿರ್ತದೆ. ಆದ್ರೆ ಆ ಮನೆಯವರು ಆತರ ಸಪೋರ್ಟ್ ಮಾಡಿದಾಗ ಎಂಥ ಯುದ್ಧನಾದ್ರೂ ಗೆಲ್ಬಹುದು. ಈಗ ಕೊನೆಯದಾಗಿ ಇವೆಲ್ಲ ಆಗೋಗಿದೆ, ಈಗ ನಾವು ಏನ್ ಮಾಡ್ಬಹುದು, ಯಾವ ರೀತಿ ನಡ್ಕೊಂಡ್ರೆ ಮಕ್ಳಿಗೆ ಖುಷಿ ಆಗತ್ತೆ, ಅವ್ರಿಗೆ ಸ್ವಲ್ಪ ಸ್ಟ್ರೆಂತ್ ಬರುತ್ತೆ ಅನ್ನೋದನ್ನ ನೋಡೋಣ. ಇಲ್ಲಿ ಯಾರ ಮೇಲೂ ತಪ್ಪನ್ನ ಹೊರಿಸೋದನ್ನ ಬಿಟ್ಬಿಡ್ಬೇಕು. ಮಕ್ಳು marks ಕಮ್ಮಿ ತೆಗಿತಿದಾರೆ ಅಂದ್ರೆ ಅದು ನಮ್ದು ತಪ್ಪಿದೆ, ಶಾಲೆ ತಪ್ಪಿರ್ಬೋದು, ಶಿಕ್ಷಕರ ತಪ್ಪಿರ್ಬೋದು, ಅಥವಾ ಹೇಳ್ಕೊಟ್ಟಿದವ್ರಿಗೆ ಅರ್ಥ ಆಗದಿರ್ಬಹುದು, ಎಲ್ಲರ ಹೊಣೆಗಾರಿಕೆನೂ ಇರುತ್ತೆ. ಮಗು ಕೂಡ ಇಂಟ್ರೆಸ್ಟ್ ತೋರಿಸದೇ ಇರ್ಬಹುದು, ಇವೆಲ್ಲವೂ ಆಗುತ್ತೆ, ಸಮಯವನ್ನ ವ್ಯರ್ಥ ಮಾಡಿರ್ಬಹುದು. ಇದು ಆಯ್ತಾ? ಈಗ ತಪ್ಪನ್ನ ಒಪ್ಕೋಬೇಕು, ನಮ್ ಕಡೆಯಿಂದ ತಪ್ಪಾಗಿದೆ, ನಾವು ಅದನ್ನ ಹೇಗ್ ಸರಿ ಮಾಡ್ಕೊಳ್ಬಹುದು ಅನ್ನೋದನ್ನ ನೋಡ್ಕೋಬೇಕಾಗತ್ತೆ. ಓಕೆ, ಇವಾಗ exam ಬರ್ತಿದೆ ಅಲ್ವಾ? ಈಗ exam ಬರ್ತಿದೆ ಏನ್ ಮಾಡ್ಬೋದು, ಮಗುನ ವಿದ್ಯಾರ್ಥಿನ ಬೆಳಿಗ್ಗೆ ಎಬ್ಬಿಸ್ಬಿಟ್ಟು ಅವ್ರ ಜೊತೆಗೆ ನಾವು ಸ್ವಲ್ಪ ಬೆಳಿಗ್ಗೆ ಏಳೋದನ್ನ ರೂಢಿ ಮಾಡ್ಕೊಂಡಾಗ ಅವ್ರಿಗೆ ಒಂಥರ ಸಪೋರ್ಟಿವ್ ಆಗಿರುತ್ತೆ. ನಾವು ಅವ್ರನ್ನ ಎಬ್ಬಿಸ್ಬಿಟ್ಟು ನಾವು ಹೋಗಿ ಮಲ್ಕೊಳ್ಳೋದ್ ಬೇಡ, ಅವ್ರನ್ನ ಎಬ್ಬಿಸಿ ಸ್ವಲ್ಪ ಓದಪ್ಪ ಆಗುತ್ತೆ, ಇನ್ನೊಂದ್ ಸ್ವಲ್ಪ ದಿವಸ ಇದೆಯಲ್ವಾ, ನೀನ್ ಮಾಡೇ ಮಾಡ್ತೀಯಾ, ನಿನ್ ಹತ್ರ ಆಗತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅನ್ನ ತುಂಬಿಸಿದಾಗ ಸ್ವಲ್ಪ ಏನೋ ಒಂದು ಅಹ್ ಏನ್ ಹೇಳ್ತಾರಲ್ಲ ಎನರ್ಜಿ ಮಕ್ ಮಕ್ಳಲ್ಲಿ ಖಂಡಿತ ಬರುತ್ತೆ. ನೀನ್ ಬುದ್ಧಿವಂತ, ನೀನೇನ್ ದಡ್ಡ ಅಲ್ಲ, ಏನೋ ಸಮಯ ಸಂದರ್ಭ ಆ ತರ ನಿನ್ನನ್ ಮಾಡಿದೆ, ಸೊ ಪ್ರಯತ್ನ ಪಡೋಣ, ಫಲ ಎಲ್ಲ ದೇವ್ರಿಗೆ ಬಿಡೋಣ ಅನ್ನೋ ಒಂದು ಕಾನ್ಫಿಡೆನ್ಸ್ ಅನ್ನ ಆ ಮಕ್ಳಲ್ಲಿ ನಾವು ತರೋಣ ಪೋಷಕರಾಗಿ. ಹಾಗೆ ರಿಸಲ್ಟು ಆಮೇಲೆ, ಮೊದ್ಲಿಗೆ ಮಕ್ಳ ಹತ್ರ ಹೇಳಕ್ ಹೋಗ್ಬೇಡಿ ರಿಸಲ್ಟ್ ಏನಾದ್ರೂ ಆಗ್ಲಿ ಅಂತ. ನೀವು ಮನ್ಸಲ್ಲಿ ಅನ್ಕೊಳ್ಳಿ, ರಿಸಲ್ಟ್ ನನ್ ಮಗ ಪ್ರಯತ್ನ ಪಡ್ತಿದ್ದಾನೆ, ದೇವ್ರೇ ಫಲ ಕೊಟ್ಟೆ ಕೊಡು, ನೀನು ಆಗತ್ ಕೊಟ್ ಕೊಟ್ಟೆ ಕೊಡು ಅಂತೇಳಿ ನೀವು ದೇವ್ರ ಹತ್ರ ಪ್ರೇಯರ್ ಮಾಡ್ಬೇಕಾಗತ್ತೆ. ಆ ಪ್ರೇಯರ್ ಖಂಡಿತ ರಿಸಲ್ಟ್ ಅನ್ನ ಚೆನ್ನಾಗಿ ಕೊಡೋ ತರ ಆಗತ್ತೆ. ಈ ಪ್ರಯತ್ನ ನೀವು ಇವತ್ತಿಂದಾನೇ ಶುರು ಮಾಡಿ. ಯಾವ ಮಕ್ಳಲ್ಲಿ ಈ ಸರಿ ಚೆನ್ನಾಗಿ ಓದ್ತಾ ಇರಲ್ಲ, ಆ ಮಕ್ಳ ಮನೆಯಲ್ಲಿ ಬೈಗಳನ್ನ ಕಮ್ಮಿ ಮಾಡಿ ಅವ್ರನ್ನ ಹುರಿದುಂಬಿಸಿ, ಖಂಡಿತ ಆಗುತ್ತೆ. ಇನ್ನು ಯಾರನ್ನೋ ಕಂಪೇರ್ ಮಾಡ್ಕೊಂಡು ಬರೀ ಚುಚ್ಚಿ ಮಾತಾಡಿದ್ದು ಒಂದ್ ವರ್ಷ ಇಡೀ ಸಾಕು. ಇನ್ನಾದ್ರೂ ಮಗುವಿನ ಮೇಲೆ ನಂಬಿಕೆ ಇಡಿ, ನಿನ್ನ ಹತ್ರ ಆಗುತ್ತೆ ಅಂತ ಹೇಳಿ ಅವನಲ್ಲಿ ಒಂದು ಕಾನ್ಫಿಡೆನ್ಸ್ ಅನ್ನು ತುಂಬಾ ಪ್ರಯತ್ನ ನೀವು ಮಾಡಿ. ಎಕ್ಸಾಮೇ ಬದುಕಲ್ಲ. exam ಅನ್ನೋದು ಒಂದು ಮುಂದಿನ ಪಾಸಿಂಗ್ ಅನ್ನೋದು ಮುಂದಿನ ಒಂದು ಕೋರ್ಸ್ ಅನ್ನು ಆಯ್ಕೆ ಮಾಡ್ಕೊಳ್ಳೋಕೆ, ಮುಂದಿನ ತರಗತಿಗೆ ಹೋಗೋದಕ್ಕೆ, ಒಂದು ಪ್ರಮೋಟ್ ಆಗೋದಕ್ಕೆ ಇರುವಂತದ್ದು. ಬದುಕೇ ನಿಂತು ಹೋಗೋದಿಲ್ಲ, ಆಯ್ತಾ? ಒಂದ್ ಅಟೆಂಪ್ಟ್ ಆಗಿಲ್ಲ ಅಂದ್ರೆ ಇನ್ನೊಂದ್ ಮಾಡಬಹುದು. ಅವರಿಗೆ ಆತ್ಮಸ್ಥೈರ್ಯ ತುಂಬಿಸಿ, ಆಯ್ತಾ, ನಿನ್ನ ಹತ್ರ ಆಗತ್ತೆ ಅಂತ ಹೇಳಿ. ಇವೆಲ್ಲವೂ ನಾವು ಪೋಷಕರಾಗಿ ಮಾಡ್ಬೇಕಾಗಿರೋದು. ಕೊನೆಯದಾಗಿ ಈ ವಿಷಯದ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ಏನೇ ಆ ಮಾಡಿದ್ರು ಕೂಡ ಅವರು ಬುದ್ಧಿವಂತರಾಗಿರ್ಲಿ, ದಡ್ರಾಗಿರ್ಲಿ, ಅವರು ನಮ್ಮ ಮಕ್ಕಳೇ. ನಾವು ಅವ್ರು ದಡ್ರಾದು ಅಂತ ಹೇಳಿ ಅವ್ರನ್ನ ಆ ಅವ್ರನ್ನ ಕಡಿಮೆಯಾಗಿ ನೋಡೋದಕ್ಕಾಗೋದಿಲ್ಲ. ದಡ್ಡತನ ಅವರ ಒಂದು school ಸ್ಕೋರಿಂಗ್ ಅಲ್ಲಿ ಇರಬಹುದು, ಹಾಗಂತ ಅವರು ಲೈಫ್ ಅಲ್ಲಿ ಏನು ಮಾಡಕ್ಕಾಗದಿರೋರಲ್ಲ. ಪ್ರತಿಯೊಂದು ಮಗುವಿನಲ್ಲೂ ದೇವರು ಭೂಮಿಗೆ ನಮ್ಮನ್ನ ಸೃಷ್ಟಿಸಿ ಕಳಿಸಿದಾನೆ ಅಂತ ಹೇಳಿದ್ರೆ ಪ್ರತಿ ಒಂದು ಮಗುವಿನಲ್ಲೂ ತನ್ನದೇ ಆದ ಒಂದು ಏನಿರುತ್ತೆ ಟ್ಯಾಲೆಂಟ್ ಇದ್ದೇ ಇರುತ್ತೆ. ಅವ್ನ್ marks ಕಮ್ಮಿ ತಗೊಂಡ ತಕ್ಷಣ ನೀವು ಅವ್ರನ್ನ ತುಂಬಾ ಕಡಿಮೆಯಾಗಿ ನೋಡಕ್ ಹೋಗ್ಬೇಡಿ. ಆ ಮುಂದೆ ಭವಿಷ್ಯದಲ್ಲಿ ತುಂಬಾ ಹಲವಾರು ಅಪಾರ್ಚುನಿಟಿಗಳು, ಅವಕಾಶಗಳು ಖಂಡಿತ ಬಂದೇ ಬರುತ್ತೆ. ಆ ಒಂದು ನಂಬಿಕೆಯನ್ನ ನಿಮ್ಮ ಮಕ್ಕಳಲ್ಲಿ ಬೆಳೆಸಿ. ಇವತ್ತಿನೇ ಆ ಚುಚ್ಚು ಮಾತಾಡೋದನ್ನ, ಇನ್ನೊಬ್ಬರ ಮಗುವಿನ ಜೊತೆ ಕಂಪೇರ್ ಮಾಡೋದನ್ನ, ಅಥವಾ ಬದುಕು marks ಮೇಲೆ ನಿಂತಿದೆ, ಬದುಕು marks ಇಲ್ಲ ಅಂದ್ರೆ ಏನು ಇಲ್ಲ ಅನ್ನೋ ಒಂದು ವಿಷಯವನ್ನ ನಿಮ್ಮ ತಲೆಯಿಂದ ಮೊದಲು ತೆಗ್ದಾಕಿ. ಯಾಕೆ ಅಂತ ಹೇಳಿದ್ರೆ, ತಂದೆ ತಾಯಿಗಿಂತ ಮಕ್ಕಳಿಗೆ ಆತ್ಮಬಲವನ್ನ, ಶಕ್ತಿಯನ್ನ ನೀಡುವಂತ ಪ್ರಪಂಚದಲ್ಲಿ ಇನ್ಯಾವ ಶಕ್ತಿ ಕೂಡ ಇಲ್ಲ. ಅವರಿಗೆ ಎಲ್ಲವೂ ನೀವೇ. ಹಾಗಾಗಿ ಅವರನ್ನ ಹ್ಮ್ ಯಾವುದೇ ಕಾರಣಕ್ಕೂ ಮನ್ಸನ್ನ ನೋಯಿಸ್ಬೇಡಿ. ಮಕ್ಳು ಕೂಡ ಅರ್ಥ ಮಾಡ್ಕೋಬೇಕು. ಇವಾಗಿನ ಮಕ್ಳು ಕೂಡ ಏನ್ ಕಡಿಮೆ ಇಲ್ಲ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅವರು ಸೋಲ್ತಾ ಇದಾರೆ. ಆತ್ಮಸ್ಥೈರ್ಯವನ್ನ ತುಂಬಿಸೋ ಕೆಲಸ ನೀವ್ ಇವತ್ತೇ ಮಾಡಿ. ಚುಚ್ಚು ಮಾತನ್ನ ಇವತ್ತೇ ನಿಲ್ಸ್ತೀರಾ ಅಂತ ನಾನು ಈ ವಿಡಿಯೋದ ಮೂಲಕ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಆ ಎಳೆ ಮನಸ್ಸುಗಳ ಮನಸ್ಸನ್ನ ನೋಯಿಸೋದು ಅಷ್ಟೊಂದು ಸೂಕ್ತ ಅಲ್ಲ ಅನ್ಕೊಂತೀನಿ. ಇದ್ರಲ್ಲಿ ನಿಮ್ಮ ಮನಸ್ಸಿಗೆ ನೋವಾಗುವಂತಹ ವಿಚಾರ ಏನಾದ್ರೂ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಸೊ ಒಬ್ರು ಶಿಕ್ಷಕಿಯಾಗಿ ನನ್ಗೆ ಮಕ್ಕಳ ಒಂದು ಸೈಕಾಲಜಿ ಅರ್ಥ ಆಗೋದ್ರಿಂದ ಈ ತರ ಹೇಳ್ತಾ ಇದ್ದೀನಿ. ಎಲ್ಲವೂ ಎಲ್ಲರಿಗೂ ಸೂಟ್ ಆಗುವಂತದ್ದಲ್ಲ, ಅವರವರಲ್ಲೇ ಒಂದು ಪ್ರತಿಭೆ ಇರುತ್ತದೆ, ಅದನ್ನ ಹುಡ್ಕೋ ಪ್ರಯತ್ನ ನೀವು ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೂಡ ಬೇಡ್ಕೊಂತೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you so much.